ಹಠ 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 ಹಠ, ಗೆಲ್ಲೋನಿಗೆ ಬೇಕು ಹಠ. ದಿಟ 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 ದಿಟ, ಗೆಲುವು ಆಗ ದಿಟ ದಿಟ. ಹಠ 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 ಹಠ, ಗೆಲ್ಲೋನಿಗೆ ಬೇಕು ಹಠ. ದಿಟ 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 ದಿಟ, ಗೆಲುವು ಆಗ ದಿಟ ದಿಟ.
ಬಂದ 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 ಬಂದ, ಎದ್ದು ಬಂದ, ಗುದ್ದಿ ಬಂದ, ಹಠವಾದಿ ಎದ್ದು ಬಂದ, ಅವಮಾನ ಹೊತ್ತು ಬಂದ, ಸೋಲನ್ನ ಗೆದ್ದು ಬಂದ, ಸಾಧನೆಯ ಸಿದ್ಧ ಬಂದ, ಬಂದ ನೋಡು, ಬಂದ ನೋಡು, ಬಂದ ನೋಡು, ಬಂದ.
ಇನ್ನೊಂದ್ಸಲ ಕನ್ನಡದವ್ರ ತಂಟೆಗೆ ಬಂದ್ರೆ ಕತ್ತರ್ಸಾಕ್ಬಿಡ್ತೀನಿ, ಸಂಜೆ.
ಕನ್ನಡದ ಕಟ್ಟಾಡು ಸಿಡಿದೆದ್ದರೆ ಕಲಿಗೂನು ಕೆಡಬಹುದು ಕಡು ನಿದ್ದಿರೆ. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋ ನೀ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.
ಅಥಣಿ ಪಟ್ಟಣದ ರಾಜ್ಯ ರಾಜಕೀಯ ದಿಲೀಪ್ ಲೋನಾರಿ ಇವರು ಚಾಣಕ್ಯ ಅಂದರೂ ತಪ್ಪಲ್ಲ. ಅಥಣಿ ಪಟ್ಟಣದಲ್ಲಿ ಬಡ ಕುಟುಂಬದಿಂದ ಬಂದು ಸಾಕಷ್ಟು ನೊಂದು ಬೆಂದು ದುಡಿಮೆ ಮಾಡಿ ಅತಿ ಎತ್ತರವಾದ ಬಿಸ್ನೆಸ್ ಮ್ಯಾನ್ ಅಂದರೂ ಕೂಡ ತಪ್ಪಲ್ಲ. ಒಂದು ಬಾರಿ ಇವರ ಹೋರಾಟದ ಬದುಕನ್ನ ಹಿಂದೆ ತಿರುಗಿ ನೋಡೋಣ ಬನ್ನಿ. ಇದೇ ಪುಣ್ಯಕ್ಷೇತ್ರ ಪಟ್ಟಣದಲ್ಲಿ ಪುರಸಭೆ ಸದಸ್ಯರಾಗಿ, ಪುರಸಭೆ ಅಧ್ಯಕ್ಷರಾಗಿ, 1ರಿಂದ 3 ಬಾರಿ ಅಧ್ಯಕ್ಷರಾಗಿ ಜನರ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡವರು. ಅಥಣಿ ಮತಕ್ಷೇತ್ರದ ಸವದಿಯವರಿಗೆ ಸೋಲಿಲ್ಲದ ಸರದಾರ ಅಂತ ಹೆಸರನ್ನ ಪಡೆದುಕೊಂಡಿದ್ದಾರೋ ಹಾಗೆ ಪಟ್ಟಣದಲ್ಲೂ ಕೂಡ ಸೋಲಿಲ್ಲದ ಸರದಾರ ಅಂತ ಹೆಸರು ಪಡೆದುಕೊಂಡವರು. ಇವರ ಅಧಿಕಾರದ ಅವಧಿಯಲ್ಲಿ ಅಥಣಿ ಪಟ್ಟಣಕ್ಕೆ ಮಹಾಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಸ್ಥಾಪನೆ ಮಾಡುವಲ್ಲಿ ಯಶಸ್ವಿ ಕಂಡವರು. ಅದೇ ರೀತಿ ಎಷ್ಟೋ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದವರು. ಹಾಗೆ ತಮ್ಮ ಸ್ವಂತ ಬಲದಿಂದ ಎಷ್ಟೋ ದೇವಸ್ಥಾನಗಳಿಗೆ ಹಣವನ್ನ ನೀಡಿ ಜೀರ್ಣೋದ್ಧಾರ ಮಾಡಿಸಿದ್ದಾರೆ. ಹಾಗೆ ಎಷ್ಟೋ ಅನಾಥ ಮಕ್ಕಳಿಗೆ, ಅಂಗವಿಕಲರಿಗೆ, ಕುರುಡರಿಗೆ ಹಾಗೂ ವಯೋವೃದ್ಧರಿಗೆ ದಾನ ಮಾಡಿ ಏನೂ ಮಾಡದಂತೆ ಸುಮ್ಮನಿದ್ದ ಜನನಾಯಕ. ಇದನ್ನ ನೋಡಿದಾಗ ಇವರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ರೂಪ ಗುಣ ಕಂಡುಬರುತ್ತೆ. ಅದೇ ರೀತಿ ಎಷ್ಟೋ ಬಾರಿ ಅಥಣಿ ಪುರಸಭೆ ಚುನಾವಣೆ ಸಂದರ್ಭದಲ್ಲಿ ಎಷ್ಟೋ ಯುವ ನಾಯಕರನ್ನ ಪುರಸಭೆ ಸದಸ್ಯರನ್ನಾಗಿ ಮಾಡಲು ಸದಾ ಕಾಲ ಅವರಿಗೆ ಬೆಂಬಲವನ್ನ ಕೊಟ್ಟು ಹಗಲು ರಾತ್ರಿ ಎನ್ನದೆ, ಊಟ ತಿಂಡಿ ನಿದ್ದೆ ಇಲ್ಲದೆ ಅವರಿಗೆ ಗೆಲುವನ್ನ ತೋರಿಸಿಕೊಟ್ಟವರು. ರಾಜಕೀಯ ಅಂದ್ರೆ ಏನು ಅಂತ ದಾರಿ ತೋರಿಸಿಕೊಟ್ಟವರು ಅಂತ ಹೇಳಿದ್ರೂ ಕೂಡ ತಪ್ಪಲ್ಲ.
ಅದೇ ರೀತಿ ರಾಜಕಾರಣಿ ಎಂದರೆ ತಾಲೂಕಿನ ಪಟ್ಟಣದಲ್ಲಿ ಸಾಕಷ್ಟು ಪಕ್ಷಗಳಲ್ಲಿ ನಾ ಮುಂದು ನೀ ಮುಂದು ಅನ್ನೋದು ಸಹಜವಾದ ವಿಷಯ. ತಾಲೂಕಿನ ಪಟ್ಟಣ ತಮ್ಮ ವ್ಯಾಪ್ತಿಗೆ ಪಡೆದುಕೊಳ್ಳಬೇಕು ಎಂಬ ಗೊಂದಲಗಳು ಇರುತ್ತವೆ. ಮೊದಲೇ ವಿಶೇಷವಾದ ಉತ್ತರ ಕರ್ನಾಟಕದ ಕಡೆ ಭಾಗದ ಅಥಣಿ ಪಟ್ಟಣ ಎಂದರೆ ಸಾಕು, ರಾಜಕೀಯ ಎಂದರೆ ವಿಶೇಷವಾದ ಗೊಂದಲಗಳು ಮತ್ತು ಬ್ರಹ್ಮಲಿಪಿ ಅಂದ್ರೂ ತಪ್ಪಲ್ಲ. ಇದರ ಭಾಗದಲ್ಲಿ ಎಷ್ಟೋ ಬಾರಿ ಸ್ಥಳೀಯ ಶಾಸಕರಿಗೆ ಬೆಂಬಲವಾಗಿ ನಿಂತು ಅವರಿಗೆ ಆಧಾರ ಸ್ತಂಭ ಅಂತ ಹೇಳಿದ್ರೂ ತಪ್ಪಲ್ಲ. ಅವರಿಗೆ ಕಪ್ಪು ಚುಕ್ಕೆ ಬರದಂತೆ ಪಟ್ಟಣವನ್ನ ತನ್ನ ಚಾಣಕ್ಯತನದಿಂದ ಸದಸ್ಯರನ್ನ ಒಟ್ಟುಗೂಡಿಸಿ ಎಷ್ಟೋ ಬಾರಿ ಪುರಸಭೆಯ ಸದಸ್ಯರ ಅಧ್ಯಕ್ಷ ಅಧಿಕಾರ ಚಲಾಯಿಸುವ ಶಕ್ತಿ ಮಾಡಿಕೊಂಡಿದ್ದಾರೆ. ಇವರ ಚಾಣಕ್ಯತನವನ್ನ ನೋಡಿದಾಗ ಇವರಂತೆಯೇ ಯುವ ನಾಯಕರು ಬದಲಾಗಬೇಕು ಎಂಬುದು ಪಾಠ ಅಂತ ಹೇಳಿದ್ರೂ ಕೂಡ ತಪ್ಪಲ್ಲ. ಇದೇ ಅಥಣಿ ಪಟ್ಟಣದ ಸಾಕಷ್ಟು ವಾರ್ಡ್ಗಳಲ್ಲಿ ರಸ್ತೆಗಳು, ಕೊಳವೆ ಬಾವಿಗಳು, ಬೀದಿ ದೀಪಗಳನ್ನ ಜನರಿಗೆ ಅಂತ ಅಭಿವೃದ್ಧಿ ಮಾಡಿಸಿದವರು. ಹಾಗೂ ಇತ್ತೀಚಿನ ದಿನಮಾನಗಳಲ್ಲಿ ಇವರ ವಿರೋಧ ಪಕ್ಷದ ಕೆಲವು ನಾಯಕರು, ಕೆಲವು ದುಷ್ಟರು ಇವರ ಮೇಲೆ ಆರೋಪಗಳನ್ನ ಮಾಡಲು ಸ್ಥಳೀಯ ಶಾಸಕರ ಮುಂದೆ ಎಷ್ಟೇ ಇಲ್ಲ ಸಲ್ಲದ ಚಾಡಿಗಳನ್ನ ಹೇಳಿದ್ರೂ ಕೂಡ, ಅದರ ಭಾಗವಾಗಿ ಇವರಿಗೆ ಟಿಕೆಟ್ ಸಿಗದಂತೆ ಮಾಡಿದ್ರು ಕೂಡ, ಅದೇ ಸಮಯದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣಾ ಕಣಕ್ಕಿಳಿದು ಗೆಲುವನ್ನ ಸಾಧಿಸಿದ್ರು. ಹಾಗೆ ತನ್ನ ಚಾಣಕ್ಯತನದಿಂದ, ಜನರ ಬೆಂಬಲದಿಂದ ಜನರ ಬಾಯಲ್ಲಿ ಕರ್ಣದಾತ ಅಂತ ಅನಿಸಿಕೊಂಡವರು. ಇನ್ನು ತಮ್ಮೊಂದಿಗಿದ್ದಂತಹ ಗೆಳೆಯರನ್ನು ಕೂಡ ಸ್ವತಂತ್ರವಾಗಿ ಆಯ್ಕೆ ಮಾಡಿ ಗೆಲುವನ್ನ ಕಂಡು ತಮ್ಮ ಶಕ್ತಿ ಏನು ಅಂತ ಕೆಲ ದುಷ್ಟರಿಗೆ ತೋರಿಸ್ಕೊಟ್ಟಿದ್ದಾರೆ. ಇದನ್ನ ನೋಡಿದಾಗ ನಮ್ಮ ದೇಶದ ಕ್ರಿಕೆಟ್ ತಂಡ ಯಾವ ರೀತಿಯಾಗಿ ವರ್ಲ್ಡ್ ಕಪ್ ಅನ್ನ ಗೆದ್ದುಕೊಂಡು ಬಂತು, ಅದೇ ರೀತಿ ಗೆದ್ದಂತ ವಾತಾವರಣ ಸೃಷ್ಟಿಯಾಗಿತ್ತು. ಮತ್ತು ಇವರ ಶಕ್ತಿಯನ್ನ ಹಾಗೆ ಚಾಣಕ್ಯತನವನ್ನ ನೋಡಿಕೊಂಡು ಸ್ಥಳೀಯ ಶಾಸಕರು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಕರೆದುಕೊಂಡು, ಹಾಗೆ ಇವರ ಗೆಳೆಯರಾದ ವಾಸ್ಟರ್ ದತ್ತ ಅವರನ್ನು ಕರೆದುಕೊಂಡು ಪುರಸಭೆಯ ಸ್ಥಾಯಿ ಸಮಿತಿಯಲ್ಲಿ ಅಧ್ಯಕ್ಷರ ಹುದ್ದೆಯನ್ನ ಕೊಟ್ಟು ಅದ್ಧೂರಿಯಾಗಿ ಬರಮಾಡಿಕೊಂಡರು. ಹಾಗೆ ವಾಸ್ಟರ್ ದತ್ತ ಅಂದ್ರೂ ಕೂಡ ಮತ್ತು ಲೋನಾರಿ ಎಂದರೂ ಕೂಡ ವಿರೋಧ ಪಕ್ಷದಲ್ಲಿ ಇರುವ ದೇಶದ ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ ಎನ್ನುವ ಚಾಣಕ್ಯತನ ಇವರಲ್ಲಿ ಕಂಡು ಬಂದರೂ ತಪ್ಪಲ್ಲ. ಇದನ್ನು ನೋಡಿಕೊಂಡು ಇದ್ದಂಥ ಪುರಸಭೆ ಸದಸ್ಯರು ಮತ್ತು ಯುವ ನಾಯಕರಿಗೆ ಸ್ಫೂರ್ತಿದಾಯಕ ಅಂದ್ರೂ ತಪ್ಪಿಲ್ಲ ಎಂಬುದು ಸಾರ್ವಜನಿಕರ ಮಾತಾಗಿದೆ.
ಓಡೋಕ್ ನಿಂತ್ರೆ ಚಿರತೆನೆ ಹಿಂದಕ್ಕೆ ಹಾಕ್ತಾನೆ, ಧೈರ್ಯ ಅಂತ ನಿಂತ್ರೆ ಹುಲಿನ ಎದುರು ನಿಲ್ಲಿಸ್ತಾನೆ. ನಕಲಿ ಅಲ್ಲ, ಅಸ್ಲಿ ಹೆಸರು.